ಆ ಭೂಮಿ ಅಕ್ಕ ಇತ್ತೀಚೆಗೆ ಇತ್ತೀಚೆಗೆ ಮುಂದುವರ್ದಂಗೆ ಮುಂದುವರ್ದಂಗೆ ದೌಲತ್ ಮಾಡ್ತೈತೆ. ಹ್ಞೂ ಸ್ವಲ್ಪ ಮುಂದುವರಿತಲ್ಲ, ಮೊದಲಿಂದೆಲ್ಲ ನಾ ಮರ್ತು ಬಿಟ್ಟೈತೆ. ನೀನು ಮಾತಾಡಿಸ್ಬೇಡ ಇವಾಗ. ಹೇಳು, ನಾವು ಹಸ್ಕೊಂಡು ಮಾತಾಡ್ಸೋ ಅಂಥದ್ದೇನಪ್ಪ? ಹಾಂ, ನಾವು ಅಣ್ಣ ತಮ್ಮಳು ಚೆನ್ನಾಗಿರ್ತೀವಿ ಕಣೋ ರಾಮು ಅಂತ ಹೇಳಿ ಹೇಳ್ತೈತಲ್ಲ, ಎಷ್ಟು ಬೇಜಾರಾಗೋಣ ನನಗೆ. ಅಣ್ಣ ತಮ್ಮಳು ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತೈತೆ. ಹಾಂ, ಹಿಂಗೆ ಹೇಳೋದು? ನಾವೇನು ಮಾಡಿದ್ದೀವಿ ಅಂಥದ್ದು? ನಾನು ಅದಕ್ಕೇ ಬೇಡ ಅವಳು ಮಾತಾಡ್ಸೋದು ಅಂತ ಹೇಳಿದ್ರು ಕೇಳ್ತಾ ಇಲ್ಲ.
ಬಿಡತ್ಲಾಗ ಹೋಗ್ಲಿ, ಅವರು ಅಣ್ಣ ತಮ್ಮಳು ಅವ್ರು ಒಂದಲ್ಲ ಒಂದಿನ ಚೆನ್ನಾಗಿ ಆಗ್ತಾರೆ. ನಾವೇನೋ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ. ಇವತ್ತು ನಮಗೆ ಭೂಮಿ ಹಾಕಿಲಿ ಬಂದಾಗಿಂದಾನು ಕೈ ಹಿಡ್ದೈತೆ, ಏನೋ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಆಯಿತು.
ಮಾತಾಡ್ಸೋದು ಬೇಡ, ಕತೆ ಆಡ್ಸೋದು ಬೇಡ ಸುಮ್ಮನೆ. ಅದಕ್ಕೆ ಮತ್ತೆ ಯಾರದೇ ಆಗಲಿ ವಿಶ್ವಾಸ ಜಾಸ್ತಿ ಒಳ್ಳೇದಲ್ಲ ಅಂತ ಹೇಳೋದು. ಅತಿ ಆದರೆ ಅಮೃತನ ವಿಷ ಅಂತಾರಲ್ಲ ಹಂಗೆ. ನಾನು ನಮ್ಮ ಅಕ್ಕ ನಮ್ಮ ಅಕ್ಕ ಅಂತೇಳಿ ತುಂಬ ಅಂದರೆ ತುಂಬ ಆಸೆ ಇಕ್ಕೊಂಡು ಒಂಥರ ಏನೋ ಹೆಂಗಿದ್ದೆ ನಿಜ. ಇವಾಗ ಅಕ್ಕ ಹಿಂಗೆ ಮಾತಾಡಿದ್ದಕ್ಕೆ ನನಗೆ ಬಲು ಬೇಜಾರಾಯಿತು. ಇತ್ತೀಚೆಗೆ ಒಂದು ಸ್ವಲ್ಪ ದೌಲತ್ತು ಬಂದ್ಬಿಟ್ಟೈತೆ ಹೇಳು. ಹ್ಞೂ ಏನೋ ಒಂಥರ ದೌಲತ್ತು. ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳ್ದಂಗೆ ಕೇಳಬೇಕು, ನಾಂದೇ ಎಲ್ಲ, ನಾನೇ ಎಲ್ಲ ಸಂಪಾದಿಸಿದ್ದೀನಿ. ಇತ್ತೀಚೆಗೆ ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ಆಯ್ತಲ್ಲ ಅದಕ್ಕೆ. ಹ್ಞೂ ಹೋಗ್ತಾ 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 ಸ್ವಲ್ಪ ಬಂಡವಾಳ ಮಾಡ್ಕೊತ ಮಾಡ್ಕೊತ ಅವ್ರ ಅಪ್ಪಗೇನೆ ಹೆಂಗೆ ಬೈತೈತೆ ಗೊತ್ತೇ? ನೀವು ಬುದ್ಧಿವಂತರಾಗಿಲ್ಲ ಕಣಪ್ಪ, ನೋಡು ಬುದ್ಧಿವಂತರಾಗಿ ಉಳಿಸ್ಕೊಂಡ್ರೆ ಹೆಂಗೆ ಮಾಡ್ಬೋದು, ನೀವೇನು ಮಾಡಿದ್ದೀರ, ಏನು ಮಟ್ಟಿದ್ದೀರ, ಏನು ಮಾಡಿಲ್ಲ, ಅದಕ್ಕೆ ಮತ್ತೆ ನೀವು ಅಂತ ಅವ್ರ ಅಪ್ಪಗೆ ಬೈತೈತೆ. ಹ್ಞೂ ಇವಾಗ ನಾವು ನಾಲ್ಕು ಕಾಸು ದುಡ್ಡು ಮಾಡ್ಕೊಂಡಿದ್ದೀನಿ. ಹ್ಞೂ ನಮ್ಮಂಥವ್ರು ಮಾಡ್ಕೊಂಡ್ವಿ, ನಿಮ್ಮಂಥವ್ರು ಮಾಡಲಿಲ್ವಲ್ಲ ಇಷ್ಟು ದಿವಸ ಅಂತ ಅವ್ರ ಅಪ್ಪಗೆ ಬೈತೈತೆ ಗೊತ್ತೇ? ಹಾಂ, ಅವ್ರು ಎಷ್ಟು ಬೇಜಾರಾಗನ, ಅವ್ರಿಗೆ ಎಷ್ಟು ಕಷ್ಟಪಟ್ಟವ್ರು ಅವರು. ಇವ್ರ ಇವ್ರಿಗಂದರೆ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ, ದುಡ್ದವ್ರೆ ಇಕ್ಕೊಂಡವ್ರೆ. ಅದನ್ನಂದರೆ ಆಗುತ್ತಾ ಅವರು? ಭೂಮಿ ಅಕ್ಕನಿಗೆ ಸ್ವಲ್ಪ ದೌಲತ್ತು ಬಂದೈತೆ ಇವಾಗ ಇವಾಗ. ಹ್ಞೂ ಎಲ್ಲ ಮಾಡ್ಕೊಂಡ್ರಲ್ಲ, ಅದಕ್ಕೆ ಯಾರಿಗೇ ಆಗಲಿ ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡಿದ್ರು ಅಮ್ಮಂಗೆ ಎಲ್ಲರಿಗೂ ಹಿಂಗೇನೆ ಸ್ವಲ್ಪ ದೌಲತ್ತು ಬರುತ್ತೆ.
ಏ ಸುಮ್ಮನೆ ನೀನು, ಅವ್ರವ್ರವ್ರು ಹೆಂಗನ ಮಾಡ್ಕೊಂಬ್ಲೇಳು, ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋಣ. ನಾವು ಮಾತಾಡ್ಸಲ್ಲ ಅಂತ ಅವ್ರು ಮಾತಾಡಿಸ್ಬೇಡ್ರಿ ಅಂತ ಹೇಳೋಕ್ಕಾಗಲ್ಲ ನಾವು. ಸುಮ್ಮನಿರು. ಹ್ಞೂ ಯಾಕೆ ನೀನು ಹಿಂಗೆ ಸಿಟ್ಟಾಗ್ತೀಯ? ಈ ರಾಮು ಸಿಟ್ಟಾಗಿ ಹೆಂಗೆ ಬರ್ತಾನೆ? ಹ್ಞೂ ಏನೂ ಹೇಳಂಗಿಲ್ಲ ಕೇಳಂಗಿಲ್ಲ. ನಾವೇನೋ ದೊಡ್ಡವ್ರು ಆದಾರು ಹೇಳ್ತೀರಪ್ಪ. ಹ್ಞೂ ಅಕ್ಕ ಅಂತ ಹೇಳಿ ನಾವೇನೋ ಹೇಳ್ತೀವಿ. ಹ್ಞೂ ಏನು ನಾವು ದೊಡ್ಡವರಾಗಿ ಏನು ಹಂಗಾರೆ ಹೇಳಂಗಿಲ್ಲ ಕೇಳಂಗಿಲ್ಲ ಇವನಿಗೆ. ಓ ಇವನು ಹೇಳ್ದಂಗೆ ಕೇಳ್ತಾರೆ. ನಾವು ದೊಡ್ಡವ್ರು ಕಣೋ, ನಾವು ಹೇಳ್ದಂಗೆ ನೀನು ಕೇಳಬೇಕು. ಹಾಂ ಹೆಂಗೆ ಸಿಟ್ಟಾಗಿ ಅದೇ ಬತ್ತೀಯ ನೋಡು. ಬಿಡಕ್ಕತ್ಲಾಗ ಹೋಗ್ಲಿ ಬಾ, ಕುತ್ಕೋ ಬಾ.
ಇಲ್ಲ, ನಾನು ಯಾಕೆ ಸಿಟ್ಟಾದೆ ಅಂದ್ರೆ ನೀವು ಮಾತಾಡಿಸ್ಬೇಡ್ರಿ ಅವಳ ಜೊತೆಗೆ, ಯಾಕೆ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀರಾ ಅಂತ ನಾನು ಹೇಳಿದ್ದು ನಿಜ.
ಅಣ್ಣ ತಮ್ಮಂದ್ರು ಅಂದಮೇಲೆ ಒಂದಲ್ಲ ಒಂದಿನ ಚೆನ್ನಾಗಿ ಆಗ್ಬೇಕು ಕಣೋ. ಚೆನ್ನಾಗಿ ಆಗಲಿಲ್ಲ ಅಂದರೆ ಹೆಂಗೆ ಸರಿ ಆಗುತ್ತೆ ಹೇಳು? ಹ್ಞೂ ಅಣ್ಣ ತಮ್ಮಂದ್ರು ಅಂದಮೇಲೆ ಚೆನ್ನಾಗಿ ಆಗಲೇಬೇಕು. ನಿನ್ಗೇನಾದರೂ ಗೊತ್ತಾ ಅದು? ಹ್ಞೂ ಯಾವುದಾದ್ರೂ ಒಂದು ಸಮಯ ಸಂದರ್ಭ ಬಂದಾಗ ಅಣ್ಣ ತಮ್ಮಂದ್ರು ಒಂದಾಗಲೇಬೇಕು, ಚೆನ್ನಾಗಿ ಆಗಲೇಬೇಕು. ಅದಕ್ಕೆ ಏನೋ ಬಿಡು ಅತ್ಲಾಗೆ ನಾವಿನ್ನು ಎಷ್ಟು ಜನ ಇದೀವಿ ಅಂತ ಮಾತಾಡ್ಸೆ. ಮಾತಾಡ್ಸಿದ್ರಲ್ಲಿ ಏನಾದ್ರು ತಪ್ಪಾಯ್ತಾ? ಇವತ್ತು ನಾನು ಎಷ್ಟು ಕಷ್ಟಪಟ್ಟು ಎಲ್ಲರನ್ನೂ ಉಳಿಸ್ಕೊಂಡಿದ್ದೀನಿ, ನಿನ್ನೂ ನೋಡ್ಕೊಂತ ಇದ್ದೀನಿ, ನಮ್ಮ ಅಪ್ಪನ ಒಮ್ಮೆ ನೋಡ್ಕೊಂತ ಇದ್ದೀನಿ. ಎಲ್ಲರನ್ನೂ ನಾನು ಎಷ್ಟು ಕಷ್ಟ ನಾನು ನಿಭಾಯಿಸ್ಕೊಂಡು ಎಲ್ಲರನ್ನೂ ನಾನು ಇವತ್ತು ನೋಡ್ಕೊಂತ ಇದ್ದೀನಿ ಅಂದ್ರೆ ನನ್ನ ಎಲ್ಲರೂ ಹೆಂಗಂತಾರೆ ಗೊತ್ತೇ ಇವತ್ತು?
ನಾನಿವತ್ತು ಎಲ್ಲರಿಗೂ ನಿನ್ನ ಕೆಲಸ ಸಿಗೋ ಥರ ಮಾಡಿದ್ದೀವಿ, ನಾನು ನಮ್ಮ ಅಯ್ಯಪ್ಪ ಸೇರಿಕೊಂಡು. ನಾ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಣೋ ನೀನು.
ನಾ ಒಳ್ಳೇದು ಮಾಡಿದಿರ ಮಾಡಿಲ್ಲ ಅಂತ ಹೇಳ್ತಿಲ್ಲ, ಅವಳ ಸಂಘ ಬೇಡ, ಅವಳು ಒಳ್ಳೆವಳಲ್ಲ ಅಂತ ಹೇಳಿ ಹೇಳ್ತಾ ಇರೋದು. ಅವಳು ನಮಗೂ ನಿಮಗೂ ತಂದಿಕ್ಬಿಟ್ಟು ದೂರ ಮಾಡಿಬಿಡ್ತಾಳೆ ಬೇಕಾದರೆ. ಅವಳು ಒಳ್ಳೆವಳಲ್ಲ, ಒಳ್ಳೆಯವಳಾಗಿದ್ದರೆ ಬಿಡಪ್ಪ ಅವಳು ಒಳ್ಳೆಯವಳು ಅಂತ ಹೇಳಿ ಹೇಳ್ಬೋದಾಗಿತ್ತು. ಅವಳು ಒಳ್ಳೆಯವಳಲ್ಲ, ಅದಕ್ಕಾಗಿನೇ ನಾನು ಹೇಳ್ತಾ ಇರೋದು.
ಹೇಳ್ದಷ್ಟು ಕೇಳೋ ರಾಮು, ಅಷ್ಟೇ. ನಾನು ನಿನಗೆ ಎಷ್ಟು ಕಷ್ಟ ಸುಖಕ್ಕಾಗಿದ್ದೀನಿ ಎಂಬುದು ಮರಿಬೇಡ. ನಾನು ಎಷ್ಟು ನೋಡ್ಕೊಂಡಿದ್ದೀನಿ, ಎಷ್ಟು ಆಗೋಗಿದ್ದೀನಿ ಅದನ್ನು ಮರಿಬೇಡ. ನಾನು ಯಾರಿಗೆ ಆಗಲಿ ಅನ್ಯಾಯ ಮಾಡಿಲ್ಲ. ಇವತ್ತು ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇ ನೀನು. ಹ್ಞೂ ಸುಮ್ಮನೆ ಮಾತಾಡಬೇಡ. ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಾನು ಹೇಳೋಳಾಗಕ್ಕೆ ಹೇಳೋ ಅಧಿಕಾರ ಇರೋದಕ್ಕೆ ಹೇಳ್ತಾ ಇರೋದು. ಯಾಕ ಯಾಕ ಬೋಮಮ್ಮ ಇವನು ಸುಮ್ಮ ಸುಮ್ಮನೆ ಇದು ಮಾಡ್ತಾನೆ ನನ್ನ ಮೇಲೆ. ಹಾಂ, ಜಗಳ ಮಾಡ್ತಾನೆ. ನಾನು ನಮ್ಮಪ್ಪಗೆ ಬೈತಿದ್ದೆ, ಅದಕ್ಕೆ ಬಂದ ಬಂದು ಬಂದಾನೇನೆ ನೀವು ಬ ರಂಜಿ ಜೊತೆ ಚೆನ್ನಾಗಿರೋದಾದ್ರೆ ನಾನು ಮಾತಾಡಿಸ್ಲೇಬೇಡ್ರಿ ಅಂತ ಹೇಳಿ ಬರ್ತಾನೆ. ನಿನ್ನೆ ಬಿಡು ಏನೋ ಅಂತ ಮಾತಾಡಿಸ್ದೆ, ನಾನು ಮಾತಾಡಲಿಲ್ಲ ಇಲಾಸಿ ಹೋಗ್ಬೇಕಾದ್ರೆ. ಅದಕ್ಕೆ ಬಂದು ಹೇಳಿ ಬರ್ತಾನೆ, ಹ್ಞೂ ನಿನಗೆ ಭಾಳ ಜಂಬ ಬಂದೈತೆ ಅಂತ. ಏನೋ ಬಂದೈತೆ ನನಗೆ ಜಂಬ? ಹಿಂಗೆಲ್ಲ ಮಾತಾಡಬೇಡ, ನಿಮಗೆ ಬಂದಿರೋ ಜಂಬ. ಹ್ಞೂ ಅಲ್ಲ, ಅವ್ರು ಚೆನ್ನಾಗಿದ್ರೆ ನಿನ್ಗೆ ಯಾಕಪ್ಪ ಕಷ್ಟ? ಅವ್ರು ಹೆಂಗನ ಚೆನ್ನಾಗಿರ್ತಾರೆ ಬಿಡು, ವಾರ್ಗಿತ್ತೇರಿ ಇಬ್ಬರಳು, ಅವ್ರು ಚೆನ್ನಾಗಿರ್ಲಿಲ್ಲ ಅಣ್ಣ ತಮ್ಮಂದ್ರೆ ಇಬ್ಬರಳು ಚೆನ್ನಾಗಿರ್ಲಿ ಬಿಡಪ್ಪ, ನಾನೇ ಹೇಳ್ದೆ ಚೆನ್ನಾಗಿತ್ಕೊಂಡು ಹೋಗ್ರಿ ಅಂತ ಹೇಳಿ. ಅವಳಿಗೆ ಬೇರೆ ಸೇನಕ್ಕಿರಲಿಲ್ಲ, ಅದಕ್ಕೇನೆ ಬಿಡತ್ತ ಚೆನ್ನಾಗಿದ್ರು ಇರಲಿ ಅಂತ ಹೇಳಿ ಮಾತಾಡ್ಸ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳಿ ಹೇಳಿದ್ದೀನಿ. ಅದೇ ಕಣತ್ತೆ ನಾನು ಹೇಳ್ತಿರೋದು, ಬಿಡು ಅವರು ಇಬ್ಬರು ವಾರ್ಗಿತ್ತೆಯವರು, ನಾವು ಮಾತಾಡಿಸ್ಲಿಲ್ಲ ಅಂದರೆ ಹೋಯ್ತು, ಅವರೇ ಚೆನ್ನಾಗಿರ್ಲಿ ಹೇಳು ಅಂತ. ಅದೇ ಮತ್ತೆ ಮೊನ್ನೆ ಅವಳಿಗೆ ಚೆನ್ನಾಗಿರಲಿಲ್ಲ, ಇದ್ಕಿದ್ದಂಗೆ ತಲೆ ಸುತ್ತಿ ಬಿದ್ದಿದ್ಲು, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ದ ಮತ್ತೆ. ಅದಕ್ಕೆ ಏನೋ ಬಿಡು ಚೆನ್ನಾಗಿಲ್ಲ, ಏನೋ ಅಕ್ಕಪಕ್ಕದಾಗಿದ್ದ ಮೇಲೆ ಎಲ್ಲರೂ ಬೇಕು ಅಂತ ಹೇಳಿ ಚೆನ್ನಾಗಿಲ್ವಲ್ಲ ಬಿಡು ಅಂತ ಹೇಳಿ ಏನೋ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತಾಳೆ. ಹ್ಞೂ ಬಿಡು ಮಾತಾಡಿಸ್ಲಿ ಹೇಳು, ನಮ್ಮನೆ ಬಾಗ್ಲಿಗೆ ಬಂದು ಚೆನ್ನಾಗಿರ್ತೀವಿ ಭೂಮಿ ಅಂತ ಹೇಳಿ ಕೇಳ್ಕೊಂಡ್ಮೇಲೆ ನಾವು ಅದು ಹೆಂಗಿದು ಮಾಡೋಣ? ನಾವು ಒಂದಲ್ಲ ಒಂದಿನ ನಾವು ಬೇಕಾಗ್ತೀವಿ, ಅವರು ಬೇಕಾಗ್ತಾರೆ, ಎಲ್ಲರೂ ಬೇಕಾಗ್ತಾರೆ ಒಂದು ಸಮಯದಲ್ಲಿ. ಯಾರನ್ನು ಯಾರು ಯಾರನ್ನೂ ಕೇಳೋಂಗೆ ನೋಡಬಾರ್ದು.
ಹ್ಞೂ ಮಾತಾಡ್ತಾ ಇದ್ದೀರಾ, ಮಾತಾಡಿ. ಹಾಂ, ಅವಳ ಬುದ್ಧಿ ಏನಂತ ಗೊತ್ತಿದ ಮೇಲೂ ಮಾತಾಡ್ತಾ ಇದ್ದೀರ. ನಾನೇ ಏನೋ ಅಂದ್ಕೊಂಡಿದ್ದೆ ಅವಾಗ, ನೀವೇ ಹೇಳ್ತಾ ಇದ್ರಿ, ಇವಾಗ ನೀವೇ ಈ ರೀತಿ ಮಾತಾಡ್ತಾ ಇದ್ದೀರ. ನಾನೇನು ಮಾಡೋಕ್ಕಾಗುತ್ತೆ? ಅವ್ರ ಜೊತೆಗೆ ಚೆನ್ನಾಗಿದೆ, ಮಾತಾಡಿಸ್ಲೇಬೇಡ್ತೀರಾನ.
ಅಲ್ಲ ಕಣ ರಾಮು, ನಿನ್ಗೆ ಒಳ್ಳೆ ಚೆನ್ನಾಗೈತಪ್ಪ. ಹ್ಞೂ ನೀನು ಹೇಳ್ದಂಗೆ ಕೇಳ್ತಾರೇನೋ ಅವರು? ಹಾಂ ಹೇಳು ಬಿಡು ಭೂಮಿ. ಹಾಂ ನೀವಿಬ್ರು ಜಗಳ ಆಡೋದಾದರೆ ನನಗೆ ಯಾಕೆ? ಹಾಂ ಏನೋ ಮಾತಾಡ್ಸ್ಕೊಂಡು ನಾನು ಚೆನ್ನಾಗಿರೋಣ ಅಂತ ಅಂದ್ಕೊಂಡೆ. ಬಿಡು ರಾಮು, ಜಗಳ ಆಡಬೇಡ.
ನಾನು ಯಾರಿಗೂ ಹೇಳಲ್ಲ, ನಮ್ಮ ಅಕ್ಕಗೆ ಹೇಳೋ ಅಧಿಕಾರ ಐತೆ, ನಾನು ಹೇಳ್ತೀನಿ ಅಷ್ಟೇ, ನಾನು ಯಾರಿಗೂ ಹೇಳಲ್ಲ. ಹ್ಞೂ ಅಧಿಕಾರ ಅಧಿಕಾರ ಅಂತ ಹೇಳಿ ಹೆಂಗೆ ಬೇಕಾದ್ರೂ ಮಾತಾಡ್ಬೋದು. ಹ್ಞೂ ಅಕ್ಕಯ್ಯ ನಾನು ದೊಡ್ಡವಳು, ನಾನು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ನೀನು ದೊಡ್ಡ ಇದು ಥರ ಹೇಳ್ಬೇಡ ನನಗೆ. ಕೇಳೋವ ಕೇಳೋದು ಕೇಳ್ತಾರೆ, ಕೇಳ್ದಿಲ್ಲದೆಲ್ಲ ಕೇಳಲ್ಲ ಕಣಕ್ಕ ಯಾರೂ. ಹ್ಞೂ ಅಷ್ಟೇ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಿಮ್ಮಪ್ಪ ನಿಮ್ಮಮ್ಮನ ಮೇಲೆ ನೀವು ಜೋರು ಮಾಡ್ತಾಯಿದ್ದೀರಾ, ಎಲ್ಲರ ಮೇಲೂ ಸಿಟ್ಟು ಮಾಡ್ಕೊಂತ ಇದ್ದೀರಾ ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ನೀವು ಇತ್ತೀಚೆಗೆ ಬದಲಾಗ್ತಾ ಇದ್ದೀರಾ, ನಿಮ್ಮ ಬುದ್ಧಿ ನೋಡೇ ಗೊತ್ತಾಗ್ತೈತೆ.
ಹೇಳ್ಬೇಕು, ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಬೇಕು. ನಾನು ನಮ್ಮ ಅಪ್ಪನ ಬೈತಿದ್ದು ನಿಜ, ನಾನು ನಮ್ಮ ಅಪ್ಪನ ಬೈದೆ. ಇನ್ನೂವರೆಗೂ ಐತೆ ಆತು ಮಾಡಿಲ್ಲಲ್ಲಪ್ಪ ನೀವು, ಏನೋ ಕೈಯಾಗ ಒಂದು ರೂಪಾಯಿ ಕಷ್ಟ ಸುಖಕ್ಕೆ ದುಡ್ಡು ಉಳಿಸ್ಕೊಳ್ಳಿಲ್ಲ ಏನಿಲ್ಲ ನೋಡು, ಒಳ್ಳೆ ಅಳಿಯ ಸಿಗತ್ಕಂತೂ ಪರವಿಲ್ಲ, ಸಿಗಲಿಲ್ಲ ಅಂದ್ರೆ ನೀವೇನು ಮಾಡ್ತಿದ್ರಿ ಅಂತ ಹೇಳಿ ಹೇಳ್ದೆ. ಹ್ಞೂ ತಗೊಂಡೋಗಿ ಎಲ್ಲನ ಕೆಲಸ ಮಾಡಿರೋ ದುಡ್ಡು ಅಧ್ವಾನ ಮಾಡಿ ಬಂದೈತಂತೆ. ಅದಕ್ಕೆ ಬೈದೆ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ನಾನು. ಹ್ಞೂ ಅದಕ್ಕೆ ನೀನು ಯಾಕೆ ಇದು ಮಾಡ್ಕೊಂತೀಯ, ನಮ್ಮ ಅಪ್ಪ ಅಮ್ಮ ಬೈತೀಯ ಅಂತ ಹೇಳ್ತೀಯಲ್ಲ ನನಗೆ, ನಿನ್ಗೆ ಯಾಕೆ ಬೇಕು?
ಅದೇ ಭೂಮಿ ಅಕ್ಕ, ಇವಾಗೆಲ್ಲ ನೀವು ಮುಂದೆ ವರೆದಿದ್ದೀರಾ, ದೊಡ್ಡವರಾದ್ರಿ. ಮುಂಚೆ ಒಂಥರ ಭೂಮಿ ಅಕ್ಕ ಆಗಿದ್ರಿ, ಇವಾಗ ಒಂಥರ ಭೂಮಿ ಅಕ್ಕ. ಹ್ಞೂ ಅವಾಗ ನಾನು ಮಾತಾಡಿಸ್ದಾಗ ನಾವು ಇಲ್ಲಿಗೆ ಬಂದಾಗಲೇ ಭೂಮಿ ಅಕ್ಕ ಬದಲಾಗಿದ್ರು, ಇವಾಗ ಒಂಥರ ಬದಲಾಗಿದ್ದಾರೆ. ಹ್ಞೂ ಭೂಮಿ ಅಕ್ಕ ಅವಾಗ ಹೆಂಗೆ ಅಂದರೆ ಕಷ್ಟದಲ್ಲಿರೋರ್ಗೆ ಅಯ್ಯೋ ಅನ್ನೋರು, ಯಾರಿಗೂ ಅಯ್ಯೋ ಅಳಿಸ್ತಿರ್ಲಿಲ್ಲ ಅಂತ ಇರಲಿಲ್ಲ. ಈಗ ತಟಕ್ಕನ ಯಾರಿಗಾದ್ರೂ ಬೈದು ಬಿಡೋದು, ಅಂದು ಬಿಡೋದು, ಈ ರೀತಿ ಬುದ್ಧಿ ಬಂದ್ಬಿಟ್ಟೈತೆ. ಹ್ಞೂ ಆ ಭೂಮಿ ಅಕ್ಕನೇ ಬೇರೆ, ಈ ಭೂಮಿ ಅಕ್ಕನೇ ಬೇರೆ. ಹ್ಞೂ ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ನಾನು, ತಿರ್ಗಾ ಮುಂಚೆಗೆ ನಾನು ಹೇಳಲಿಲ್ಲ ಅಂತ ತಿಳ್ಕೊಬೇಡ್ರಿ. ಇವಾಗಲೇ ಒಂಥರ ಮುಖ ಕೊಡ್ದಂಗೆ ಹೇಳ್ಬಿಡ್ತೀರ ಯಾರಿಗಾದ್ರೂ ಯಾತಾದರೂ. ಮುಂಚೆ ಒಂಥರ ಯೋಚನೆ ಮಾಡಿ ಮಾತಾಡ್ತಿದ್ರಿ, ಇವಾಗ ಹಂಗಲ್ಲ. ಹ್ಞೂ ಅದೇ ಇವಾಗ ಸ್ವಲ್ಪ ಮುಂದೆ ಹೋದ್ರಲ್ಲ ಅದಕ್ಕೆ.
ನೀನು ಮಾತಾಡೋದು ತಪ್ಪು ಕಣೋ ರಾಮು, ಹಂಗೆಲ್ಲ ಮಾತಾಡಬೇಡ. ಸುಮ್ಕಿರಿ, ನಿಮ್ಗೆ ಯಾಕೆ ಬೇಕು? ಹ್ಞೂ ಮತ್ತೆ ಹ್ಞೂ ಇವನು ಹೆಂಗೆ ಮಾತಾಡ್ತಾನೆ ನೋಡು, ಅಲ್ಲ ನೋಡಿ ಹೆಂಗೆ ಅಂತಾ ಇದ್ದಾನೆ. ಅಬ್ಬಾ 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 ಅಬ್ಬಾ. ಹ್ಞೂ ಕಣೋ, ನಾನು ಹಂಗೇನೆ. ಹ್ಞೂ ಏನು ಮಾಡ್ತೀಯ ಏನು ಮಾಡ್ತೀಯ, ನಾನು ಹಂಗೇನೆ. ಎಷ್ಟು ನನಗೆ ನೀನು ಹೆಂಗೆ ಹೇಳ್ತಾ ಇದೀಯ ನೋಡು, ಎಷ್ಟು ನಾನು ನೋಡ್ಕೊಂಡು ಎಷ್ಟು ಇದು ಮಾಡಿದ್ರು ಹೆಂಗೆ ಮಾತಾಡ್ತೀಯಲ್ಲ. ನಾನಿಲ್ಲ ಅಂದಿದ್ರೆ ನಿನಗಿಲ್ಲಿ ಸ್ಥಳನೇ ಇರಲಿಲ್ಲ ಕಣೋ. ನಾನು ಇರೋದಕ್ಕೆ ನಿನಗೊಂದು ನೆಲೆ ಸಿಕ್ಕೈತೆ ಅಂತ ನೀನು ಅಂದ್ಕೋಬೋದು. ಹ್ಞೂ ನೀನು ಹಿಂಗೆಲ್ಲ ಗಾಂಚಾಲಿ ಮಾಡಿದ್ರೆ ಅಷ್ಟೇ ಅಣ್ಣ. ನಾನಿವತ್ತು ಎಷ್ಟು ದುಡ್ದು ಹೆಂಗೆ ನಾನು ಎಷ್ಟು ಸಂಸಾರ ನಿಭಾಯಿಸ್ಕೊಂಡು ನಾನು ಹೆಂಗಿದ್ದೀನಿ ಅಂತ ನನಗೆ ಗೊತ್ತು. ಎಲ್ಲರೂ ನನ್ನ ಇವತ್ತು ಗ್ರೇಟ್ ಅಂತ ಹೇಳ್ತಾರೆ ಗೊತ್ತೇ.
ಎಲ್ಲರೂ ಹೇಳ್ತಾ ಇರೋದಕ್ಕೆ ಭೂಮಿ ಅಕ್ಕ ನಿನಗೆ ಇಷ್ಟೊಂದು ಜಂಬ ಬಂದಿರೋದು. ನಿಜ ಹೇಳ್ಬೇಕಂದ್ರೆ ನಿನ್ಗೆ ತುಂಬ ಜಂಬ ಬಂದೈತೆ. ಹ್ಞೂ ನಾನೇನಿಲ್ಲ, ಡೈರೆಕ್ಟಾಗಿ ಹೇಳ್ತೀನಿ.
ಮುಚ್ಚ ಬಾಯಿ, ಏನಿಲ್ಲ ನೋಡು ನಾನು.
ನಿಜ ಈ ಭೂಮಿ ಅಕ್ಕನ ಮಾತಾಡ್ಸೋದೇ ಬೇಡ ಅಂತ ಅಷ್ಟು ಸಿಟ್ಟು ಬಂದೈತೆ. ಆವಾಗಿನ ಭೂಮಿ ಅಕ್ಕನೇ ಬೇರೆ, ಇವಾಗಿನ ಭೂಮಿ ಅಕ್ಕನೇ ಬೇರೆ. ಯಾನಾತು ಇವಾಗ ಸಡನ್ನಾಗಿ ಮಾತಾಡ್ತಾರೆ. ಹ್ಞೂ ಸ್ವಲ್ಪ ಹೋಗ್ತಾ ಹೋಗ್ತಾ ದುಡ್ಡು ಕಾಸು ಎಲ್ಲ ಕುಡ್ದಂಗೆ ಕುಡ್ದಂಗೆ ಸ್ವಲ್ಪ ದೌಲತ್ತು ಬರುತ್ತೆ ಅಂತಾರಲ್ಲ, ಹಂಗೇನೆ ಇವಾಗ ಸ್ವಲ್ಪ ಎಲ್ಲ ಮನೆಗೆಲ್ಲ ಮಾಡ್ಕೊಬಿಟ್ರು, ಮನೆಗೆಲ್ಲ ಪ್ರತಿಯೊಂದು ತೊಗೊಂಡ್ರು. ಇವಾಗೆಲ್ಲ ಸ್ವಲ್ಪ ದುಡ್ಡು ಕಾಸಲ್ಲಿ ಎಲ್ಲ ಚೆನ್ನಾಗಿದ್ದಾರೆ. ಅದಕ್ಕೇ ಹೇಗೆ ಮಾತಾಡ್ತಾರೆ ನೋಡಿರಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.